ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಆಯುರ್ವೇದ ಟಿಪ್ಸ್ ಮತ್ತು ಯೋಗದ ಆರೋಗ್ಯದ ಮಾಹಿತಿಗಳನ್ನು ಒಳಗೊಂಡಿರತಕ್ಕಂಥ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ತಲೆನೋವಿನ ಸಮಸ್ಯೆಗೆ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಲೆನೋವು, ತಲೆ ಸಿಡಿತ, ತಲೆಭಾರ ಹಾಗೂ ಅರ್ಧ ತಲೆನೋವು ಇವೆಲ್ಲವುಗಳು ಹೆಚ್ಚಾಗಿ ಬರೋದು ಪಿತ್ತಜನ್ಯವಾಗಿ, ಪಿತ್ತಜನ್ಯ ವಿಕಾರದಿಂದ. ಪಿತ್ತಜನ್ಯವಾಗಿ ಬರ್ತಕ್ಕಂಥ ಈ ರೋಗಗಳಿಗೆ ಮುಂದೆ ವಾತ ವಿಕಾರದಿಂದ ಏನಾಗ್ತದೆ, ನೋವು ಕಾಣಿಸ್ಕೊಳ್ತದೆ. ಹಾಗೂ ಕಫದ ಒಂದು ಹೆವಿನೆಸ್ ಕೂಡ ಅಲ್ಲಿರ್ತದೆ. ಅದರಿಂದಾಗಿ ಈ ತಲೆನೋವು ಕೆಲವೊಮ್ಮೆ ತ್ರಿದೋಷಗಳ ಒಂದು ವಿಕಾರದಿಂದನೂ ಕೂಡ ಹೆಚ್ಚಾಗ್ತದೆ. ಮುಖ್ಯವಾಗಿ ಈ ಮೈಗ್ರೇನ್ ಹೆಡ್ಡೇಕ್ ಅಂತ ಏನು ಬರ್ತದೆ, ಅದಕ್ಕೆ ಮೂಲವಾಗಿ ಆಲೋಚಕ ಪಿತ್ತ ವಿಕಾರದ ಕಾರಣ ಆಗಿರ್ತದೆ. ಹಾಗಾಗಿ ಈ ತ್ರಿದೋಷಗಳ ವಿಕಾರದಿಂದ ಬರ್ತಕ್ಕಂಥದ್ದಾಗಿರ್ಬೋದು, ಪಿತ್ತಜನ್ಯವಾಗಿ ಬರ್ತಕ್ಕಂಥದ್ದಾಗಿರ್ಬೋದು, ಅಥವಾ ವಾತಜನ್ಯವಾಗಿ ಬರ್ತಕ್ಕಂಥ ತಲೆನೋವಿನ, ಅರ್ಧ ತಲೆನೋವಿನ ಸಮಸ್ಯೆ, ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ನೋಡೋದಾದರೆ ಒಂದು ನಸ್ಯಕರ್ಮ ಚಿಕಿತ್ಸೆ ಅಂತ ನೀವು ಮಾಡ್ಕೊಳ್ಬೇಕಾಗ್ತದೆ. ಅದನ್ನು ಹೇಗೆ ಅಂದರೆ, ಮೊದಲು ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಏನಂದರೆ, ಒಂದಿಷ್ಟು ಕೊಬ್ಬರಿ ಎಣ್ಣೆ ಬೇಕಾಗ್ತದೆ. ಆಮೇಲೆ ತುಂಬೆ ಸೊಪ್ಪಿನ ರಸ ಒಂದು 10ರಿಂದ 12 ಹನಿಯಷ್ಟು ಬೇಕಾಗ್ತದೆ ತುಂಬೆ ಸೊಪ್ಪಿನ ರಸ. ಆಮೇಲೆ ಏನು ಅಂತೇಳಿದರೆ ಒಂದು ಅರಿಶಿನ ಕೊಂಬು, ಮತ್ತು ಸೈಂಧವ ಲವಣ, ಮತ್ತು ಸೈಂಧವ ಲವಣವನ್ನು ಹಾಕಿರ್ತಕ್ಕಂಥ ಉಗುರು ಬೆಚ್ಚನೆ ನೀರು. ಇದಿಷ್ಟು ಪದಾರ್ಥಗಳಿದ್ರೆ ನೀವು ಮನೇಲೇ ನಸ್ಯಕರ್ಮವನ್ನು ಮಾಡ್ಕೊಳ್ಬೋದು. ಏನು ಮಾಡಬೇಕಂದ್ರೆ, ಮೊದಲು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡ್ಕೊಂಡ್ಮೇಲೆ ಒಂದು 10ರಿಂದ 15 ನಿಮಿಷ ನೀರಿನ ಹಬೆ ಸ್ಟೀಮ್ ತೆಗೆದುಕೊಳ್ಬೇಕು. ಹಾಗೆ ತೆಗೆದುಕೊಂಡಾದಮೇಲೆ ಮೂಗಿಗೆ ಆ ಒಂದು ತುಂಬೆ ರಸವನ್ನು, ಎರಡೂ ಕಡೆ ತಲೆನೋವು ಬರ್ತಾ ಇದೆ ಅಂದರೆ ಎರಡೂ ಮೂಗಿನ ಹೊಳ್ಳೆಗೆ ಹಾಕಬೇಕು. ಅಥವಾ ಎಡಗಡೆ ಬಲಗಡೆ ಒಂದು ಕಡೆ ಬರ್ತಾ ಇದೆ ಅಂದರೆ ಬಲಗಡೆ ತಲೆನೋವಿದ್ದರೆ ಎಡ ಮೂಗಿನ ಹೊಳ್ಳೆಗೆ ತುಂಬೆ ರಸವನ್ನು ಹಾಕಬೇಕು, ಎಡಗಡೆ ತಲೆನೋವಿದ್ದರೆ ಬಲ ಮೂಗಿನ ಹೊಳ್ಳೆಗೆ ತುಂಬೆ ರಸವನ್ನು ಹಾಕಬೇಕು. ಹೀಗೆ ಹಾಕಿ ಅಂತ ಮೂಗಿನಲ್ಲಿ ಉಸಿರು ತೆಗೆದುಕೊಂಡು ಬಾಯಲ್ಲಿ ಹೊರಗೆ ಹಾಕೋದು. ಇದರಿಂದ ಗಂಟ್ಲಲ್ಲಿ ಆ ಕಫದೋಷ ಬರ್ತದೆ, ಪಿತ್ತದೋಷ ಬರ್ತದೆ, ಅದನ್ನು ಕ್ಯಾಕರಿಸಿ ಉಗಿಬೇಕು. ಹೀಗೆ ಮಾಡೋದ್ರಿಂದ ತಲೆನೋವಿನ ಸಮಸ್ಯೆ ಭಾಳ ಬೇಗ ವಾಸಿ ಆಗುತ್ತೆ. ಇದನ್ನು ಯಾವಾಗ ಮಾಡಬೇಕಂದ್ರೆ ಬೆಳಗ್ಗೆ 5ರಿಂದ 6 ಗಂಟೆ ಒಳಗೆ ಮಾಡಬೇಕು. ಈ ಡ್ರಾಪ್ ಹಾಕಿದ ಮೇಲೆ ಮತ್ತೇನು ಮಾಡಬೇಕು, ಒಂದು ಅರ್ಶಿನ ಕೊಂಬು ಅಂತ ಹೇಳಿದ್ನಲ್ಲ, ಅದನ್ನು ಏನು ಮಾಡಬೇಕು, ಸ್ವಲ್ಪ ತುಪ್ಪದಲ್ಲಿ ಅದ್ದಿ ಅದನ್ನು ಸುಡಬೇಕು. ಸುಟ್ಟು ಅದನ್ನು ಊಬಿ ಏನು ಮಾಡ್ಬೇಕಂತ ಹೇಳಿದ್ರೆ, ಮೂಗಿಗೆ ಹೊಗೆ ಬರ್ತದಲ್ಲ, ಮೂಗಿನ ಮೂಲಕ ಹೊಗೆಯನ್ನು ತೆಗೆದುಕೊಂಡು ಅಂತ ಬಾಯಿ ಮೂಲಕ ಅದನ್ನು ಬಿಡೋದು. ಇದಕ್ಕೆ ಧೂಮಪಾನ ಅಂತ ಹೇಳ್ತಾರೆ. ಧೂಮಪಾನ ಅಂದರೆ ಆ ಧೂಮಪಾನ, ಸಿಗರೇಟು, ಬೀಡಿ ಅದು ಆರೋಗ್ಯಕ್ಕೆ ಹಾನಿಕಾರ. ಈ ಅರಿಶಿಣದ ಧೂಮವನ್ನು ನಾವು ಪಾನ ಮಾಡೋದ್ರಿಂದ ಇದರಿಂದ ತಲೆನೋವಿನ ಸಮಸ್ಯೆ ನಿವಾರಣೆ ಆಗ್ತದೆ. ಇದು ಸಾತ್ವಿಕ ಧೂಮಪಾನ. ಇದು ಅಂದರೆ ಅರಿಶಿಣ ಕೊಂಬನ್ನು ಸುಟ್ಟು ಅದನ್ನು ಊಬಿ ಏನಾಗ್ತದೆ ಅಂತ ಹೇಳಿದ್ರೆ ಉರಿತಾ ಇರ್ತದೆ. ಅದನ್ನು ಊಬಿದಾಗ ಅದರಿಂದ ಹೊಗೆ ಬರ್ತದೆ. ಆ ಹೊಗೆಯನ್ನು ಮೂಗಿನಲ್ಲಿ ತಗೊಳ್ಳೋದು, ಬಾಯಿಂದ ಹೊರಗಡೆ ಬಿಡೋದು. ಇದಿಷ್ಟು. ಇದಾದಮೇಲೆ ಕೊನೆಗೆ ಉಪ್ಪು ನೀರು ಅಂತ ಹೇಳಿದ್ನಲ್ಲ, ಸೈಂಧವ ಲವಣನ ಹಾಕಿ ಉಗುರು ಬೆಚ್ಚಗೆ ಮಾಡಿಟ್ಟಿರ್ತಕ್ಕಂಥ ಉಪ್ಪು ನೀರು, ಅದನ್ನು ಗಾರ್ಗಲ್ ಮಾಡ್ಬೇಕು. ಹೇಗೆ ಮಾಡ್ಬೇಕಂದ್ರೆ ಬಾಯಲ್ಲಿ ಹಾಕ್ಕೊಂಡು ಅಂತ ಗಾರ್ಗಲ್ ಮಾಡಿ ನೀರು ಮುಕ್ಕಳಿಸೋದು ಅಂತ ಹೇಳ್ತಾರೆ ಅದಕ್ಕೆ. ಆಮೇಲೆ ಉಗಿಬೇಕು. ಇಷ್ಟು ಮಾಡೋದ್ರಿಂದ ನಿಮ್ಮ ಆ ಒಂದು ತಲೆನೋವಿನ ಸಮಸ್ಯೆ ಕಮ್ಮಿ ಆಗ್ತದೆ. ಜೊತೆಗೆ ಏನು ಅಂತ ಹೇಳಿದ್ರೆ, ಈ ಬೆಳ್ಳುಳ್ಳಿನ ನುಣ್ಣಗೆ ಪೇಸ್ಟ್ ಮಾಡಿ ಅದನ್ನೇನು ಮಾಡಬೇಕು, ತಲೆಗೆ ಹಚ್ಚಬೇಕು. ತಕ್ಷಣಕ್ಕೆ ಶಮನ ಆಗ್ಬೇಕು ತಲೆನೋವು ಅಂತ ಹೇಳಿದ್ರೆ. ಆಮೇಲೆ ಮಲಬದ್ಧತೆ ಮತ್ತು ಅಜೀರ್ಣದಿಂದ ಪಿತ್ತ ವಿಕಾರದಿಂದನೂ ಕೂಡ ತಲೆನೋವು ಬಂದಿರುತ್ತೆ. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ ತಲೆನೋವಿನ ಸಮಸ್ಯೆಗೆ ಆ ಪಿತ್ತ ವಿಕಾರವನ್ನು ಶಮನ ಮಾಡ್ಕೊಳ್ಳಿಕ್ಕಾಗಿ ನೀವು ಹೊಟ್ಟೆ ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ರಾತ್ರಿ ಮಲಗುವಾಗ ಹರಳೆಣ್ಣೆನ ಸೇವನೆ ಮಾಡಬೇಕು. ಒಂದು 2ರಿಂದ 3 ಚಮಚದಷ್ಟು ಹರಳೆಣ್ಣೆನ ಒಂದು ಅರ್ಧ ಗ್ಲಾಸ್ ಬಿಸಿನೀರಿಗೆ ಹಾಕಿ ಸೇವನೆ ಮಾಡಿ ನೀವು ಮಲ್ಕೊಂಡ್ರೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಹೊಟ್ಟೆ ಕ್ಲೀನಾಗಿರುತ್ತೆ, ಪಿತ್ತ ವಿಕಾರ ಸರಿಯಾಗ್ತದೆ ಮತ್ತು ಹೊಟ್ಟೆ ಶುದ್ಧೀಕರಣದ ಜೊತೆಗೆ ನಿಮ್ಮಲ್ಲಿ ತಲೆನೋವಿನ ಸಮಸ್ಯೆಗೂ ಕೂಡ ಪರಿಹಾರ ಸಿಗ್ತದೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಈ ಪಿತ್ತಜನ್ಯವಾಗಿ ಬರ್ತಕ್ಕಂಥ, ವಾತಜನ್ಯವಾಗಿ ಬರ್ತಕ್ಕಂಥ ಈ ಸಮಸ್ಯೆಗೆ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀವು ಈ ಜೀರಿಗೆ ಪುಡಿ ಒಂದು 100 ಗ್ರಾಮ್, ಓಂಕಾಳಿನ ಪುಡಿ 100 ಗ್ರಾಮ್, ಹಾಗೆ ಶುಂಠಿ ಪೌಡ್ರು 100 ಗ್ರಾಮ್, ಹಿಂಗು ಒಂದು 50 ಗ್ರಾಮ್, 20 ಗ್ರಾಮ್ನಷ್ಟು ಕಾಳುಮೆಣಸು, ಇವೆಲ್ಲವನ್ನು ಸೇರಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ಪುಡಿಯನ್ನು ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಬಿಸಿ ಬಿಸಿ ನೀರಿಗೆ ಒಂದು ಚಮಚ ಪೌಡ್ರನ್ನ ಹಾಕಿ ಅದನ್ನು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಪಿತ್ತ ಶಾಂತವಾಗುತ್ತೆ, ಅಜೀರ್ಣದ ಸಮಸ್ಯೆ ನಿವಾರಣೆ ಆಗ್ತದೆ. ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಯಿಂದನೇ ತಲೆನೋವಿನ ಸಮಸ್ಯೆ ಬರೋದು. ಅದಕ್ಕಾಗಿ ಈ ಒಂದು ಅಜೀರ್ಣ ಮಲಬದ್ಧತೆನ ಶಮನ ಮಾಡ್ಕೊಳ್ಳೋದ್ರ ಜೊತೆಗೆ ಶೋಧನ ಚಿಕಿತ್ಸೆನೂ ಆಯಿತು, ಹಾಗೆಯೇ ಮೂಗಿಗೆ ನಸ್ಯಕರ್ಮವನ್ನು ಮಾಡ್ಕೊಳ್ಳೋದ್ರಿಂದ ಶಮನ ಚಿಕಿತ್ಸೆನೂ ಆಯಿತು. ಇಷ್ಟೆಲ್ಲ ಮಾಡ್ಕೊಳ್ಳೋದ್ರಿಂದ ತಲೆನೋವಿನ ಸಮಸ್ಯೆನ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಆದ್ಮೇಲೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು.